ಏನ ಬಾರಿ ತಿರ್ಗಿಯರಿಗೆ.
ಪಲ್ಲಿದಲ್ಪ ಜತ್ತಿ.
ವರ್ಷ ವರ್ಷ ಬತ್ತುಂಡಲ್ಲ, ಮುಲ್ಪ ಸಾಧ್ಯ ದಿಕ್ಕುಜಿ. ಹಾಯ್, ಗುಡ್ ಮಾರ್ನಿಂಗ್ ಮಾತಾಡಿಲ್ಲ. karavali kitchen ಅನ್ನುವ ಯೂಟ್ಯೂಬ್ ಚಾನಲ್ ಮಾತ್ರ ಸ್ವಾಗತ. ಗಂಟೆ ಆಗ್ತದೆ 6:30. ಎಂಗ್ಲು ಎನ್ನ ಹಸ್ಬೆಂಡ್ ನಾಲ್ಕು ಲಕ್ಕದೇರು. ಯಾನು 5 ಗಂಟೆ 5:15 ಆತಲ್ಲ ಲಕ್ನಾಗ. ಬೇಗ ಪೋಡುಂದೆ ನೀನಿ, ಮಸ್ತ್ ಲೇಟ್ ಆಣ್ಪಿದಣ್ಣಾಗ. ಅಂಚ ನನ್ನ ಪೊಯ್ ಏನ ಐತೆ ಫಸ್ಟ್ ಹಸ್ಬೆಂಡ್ನ ಮೂಲನಾಗವನಕ್ಕೆ ಪೋಪಿನ ಎಂಕುಲು ಪಣಿಯೂಡು ಅದೇ ಪಣಿಯೂಡು ಐದು ಬೊಕ್ಕ ಮುಲ್ತ ಬನ ಅದು ಬೊಕ್ಕ ಮುಲ್ಪ ಬನ ಪೇರ್ ಮೈತೊಂದು ಇತ್ತೆರಡ ಯಾನುಂತು ಐಚನ ಯಾನ್ ಪೋಪೆ ಎಂಕಲ ನಾಗಬನಕ್ಕೆ. ಎನ್ನ ಮಗೆಲ್ಲ ಅವ್ಲು ರೆಡಿ ಆದುಂದುದೆ. ಓಕೆ, ನನ್ನ ಪೊಯ್, ಲೇಟ್ ಆಂಡ್, ಸುಮಾರು ಲೇಟ್ ಆಂಡ್.
ಶುಕ್ರವಾರ ಬತ್ತಿನದರ ಕಾಣಲಾಕದ ಬೇಗ ಅರ್ತದ ಒರೆಸದ ದೀಪ ದೀದ ಬೊಕ್ಕ ಪಿದಡ್ನಿ ಎಂಕುಲು. ನಾಗರ ಪಂಚಮಿ ದಿನ ತಾನೆ ಕಾಂಡೆ ಬೇಗ ಪೇರುತ್ತುಕನ ಮಸ್ತ್ ಬಂಗ. ಅಂಚಾದ್ ಡೈರಿಡ್ಲ ಕಾಪೊಡು. ಎಂಕ್ಲೆಗ್ ಡೈರಿಡ್ ಕಾತಂಡ ಮುಲ್ಪ ಹಬ್ಬಿನ ಕುಟುಂಬದಡಿ ಪೋರೆ ಲೇಟ್ ಆಪುಂಡು. ಐಕೋಸ್ಕರ ಒಂಜಿಲ್ಲಲ ಪೇರು ದೆತೊಂದು ಎಂಕುಲು ಸೀದಾ ಪೋಯ. ಕಾಂಡೆ ಬೇಗ ಎಂಕ್ಲೆ ಪೇರು ತಿಕ್ಕಂಡ.
ಫೈನಲಿ ಎಂಕುಲು ಮೆರ್ನ ಬನಕ್ ರೀಚ್ ಆಯ. ಪಂಡ ಚೂರು ಪೋವರುಂಡು ನಡ್ತೊಂದು ಮುಲ್ಪನೆ. ಅಲ್ಪ ಎದುರು ಕೆಸರುಂಡು, ಅಂಚ ರಿಕ್ಷಾ ಮುಲ್ಪನೆ ದೀಯೆರ್. ಓಕೆ, ಪೋಯ್. ಫುಲ್ಲು ಕೆಸರು ಆತಂಡ, ರಿಕ್ಷಾದ ಇರ್ತು ಪೋಪುಜಿ. ಲೇ ರಿಕ್ಷಾ ನೆಟ್ಟೆ ಬತ್ತನ ತಾರುಂಡು ಅದೇ.
ಮಾತ್ರೆಗ್ಲ ನಾಗರ ಪಂಚಮಿ ಪರ್ಬದ ಮೋಕೆದ ಶುಭಾಶಯ. ಒಂಜೊಂಜಿ ಬನಟ್ ಒಂಜೊಂಜಿ ಕ್ರಮ ಮಲ್ಪುವೆರ್. ಹಸ್ಬೆಂಡ್ನ ಬನಟ್ ಏರಿತ್ ಜಿಲ್ಲ ಒರಿ ಬತ್ತುಂಡಲ ಪೇರ್ ಮೈತುದು ಪ್ರಸಾದ ಕೊರ್ಪೆರ್. ಬಟ್ ಎಂಕ್ಲ ಬನಟ್ ಅಂಚತ್, ಮಾತೆರ್ಲ ಬತ್ತುದು ಬೊಕ್ಕ ಪೇರ್ ಮೈತುದು ದೇವೆರೆಗ್ ಬೊಕ್ಕ ಪ್ರಸಾದ ಕೊರ್ಪೆರ್. ಹಸ್ಬೆಂಡ್ನ ಬನಟ್ ಪೋನಾಗ ಎಂಕುಲು ಒರಿಯೇ ಇತ್ತಿನಿ. ಎಂಕ್ಲ ಪಾಲು ಬೊಕ್ಕ ರಡ್ಡ್ ಪಾಲು ಬತ್ತುಂಡು. ಅಂಚ ಮೂಜಿ ಜನತ ಪೂಜೆ ಮಲ್ತುದು ಪ್ರಸಾದ ಕೊರಿಯೆರ್. ಮಸ್ತ್ ಖುಷಿ ಆಂಡ್. ಅಂಚನೆ ಅಲ್ಪರ್ದ್ ಪೂಜೆ ಪೂರ ಆದ್ ಪೋನಾಗ ಅತ್ತಿಗೆನಕುಲು ಎದುರು ತಿಕ್ಕೆರ್.
ಓಕೆ, ಪೂಜೆ ಪೂರ ಎಡ್ಡೆ ರೀತಿದ ಆಂಡ ಮೂಲು. ಭಟ್ರು ಒಂಜಿ ಒಂಜೊಂಜಿ ಪ್ರಾರ್ಥನೆ ಎಲ್ಲ ಏತ್ ಬುಡ್ಪದ ಪಂಡೆರ್ ಪಂಡ ಆತ್ ಖುಷಿ ಆಂಡ್. ಮನಸ್ಸಿಗೆ ದಾದನ ನೆಮ್ಮದಿಯಿಂದ ಆಂಡ್. ಅಂಚ ಇತ್ತೆ ಪೋಪಿನಿ. ಎಂಕ್ಲ ಎಲ್ಲ ಬರಿತಾ ಬನ ಉಂಡತ್ತೆ, ಐಕ್ ಪೇರ್ ಮೈಪೆರೆ ಉಂಡು. ಲೇಟ್ ಆಪುನ ಗೊತ್ತುಜ್ಜಿ ತೂಕ ಏನಂದ್.
ಕಾಂಡೆ ಬೇಗ ಲಕ್ಕದ ಪೋಯಿನೆರ್ದಾತ್ರ ತಿಂಡಿ ದಾಲ ಮಲ್ದಿಜಿ, ಅರಿತ ವಸ್ತು ಮಲ್ಪರೆಜಿ. ಅಂಚಾದ್ ಹಸ್ಬೆಂಡ್ ತಿಂಡಿ ಕಂತೇರ್.
ಎಂಕ್ಲ ಜಾಲ್ಡ್ ಪೂರ ಗಾಡಿ ಉಂತುದುಂಡು ಫುಲ್ಲು.
ಹಬ್ಬಿನ ಬನಕ್ ಪೋದು ಬತ್ತುದು ಇತ್ತೆ ನನ ಮಿತ್ತ್ ಬನಕ್ ಪೋಯೆರೆ ಉಂಡು ಜಾಗದ ಅಂಚಾದ್ ಪೋವೊಂದುಲ್ಲೆ ಯಾನ್. ಪೋಯಿಸಲಿ ಯಾನ್ ಇಜ್ಜಾಂಡ್ ಪಂಡ ಪೋಯಿಸಲಿ ಈ ಬನತ ಪೂಜೆ ಲೇಟ್ ಮಲ್ತಿತ್ತೆರ್. ಬಟ್ ಈ ಸಲಿ 8:30ಕ್ 7:30ಕ್ ಭಟ್ರು ಬೈದೆರ್, 8:30ಕ್ ಪೂಜೆ ಪೂರ ಆತುಂಡು. ಮಸ್ತ್ ಜನ ಇತ್ತೆರ್ ಮುಲ್ಪಲ.
ಓಕೆ, ಮಿತ್ತ್ ಹಬಿ ಉಂತಿಯೆರ್. ಎಂಕುಲು ಅಲ್ತ ಪ್ರಸಾದ ಪೂರ ಗೆತೊಂಬತ್ತ. ಫಸ್ಟ್ ದ ಪೂಜೆ ಆಂಡ್. ಪ್ರಸಾದ ಗೆತ್ತೊಂದು ಎಂಕ್ಲೆ ಪೋರಂಡ ಅಂಚಾದ್ ಬತ್ತ. ಮುಲ್ ತಿಂಡಿ ಕಣದೇರು ತಿಂದು ಪೋಡು. ಯಾನ ಈ ಸೀರೆನ್ ದೆಪ್ಪುವೆ ದಾಯೆ ಪಂಡ ಎಂಕ್ ಅಡೆ ಮುಟ್ಟ ಪೋಡು, ಫುಲ್ಲು ಬಂಗ ಆಪುಂಡು. ಪಂಡ ಬಸ್ಡ್ ಪೂರ ರಶ್ ಇಪ್ಪುಂಡು. ಅಂಚ ಬಾಲೆನ್ಲ ಲೆತ್ತೊಂದು ಪೋಡು. ಅಂಚಾದ್ ಮಸ್ತ್ ಬಂಗ ಆಪುಂಡು. ಅಂಚಾದ್ ಈ ಸೀರೆ ತುತ್ತುಜಿ, ಉಂದೆನ್ ದೆತ್ತುದು ಚೂಡಿದಾರ ಪಾಡುವೆನ.
ತಿಂಡಿಗ್ ಸಜ್ಜಿಗೆ ಕಂತಿತ್ತೆರ್, ಎಂಕ್ ಬಾಲೆಗ್ ಪಲಾವ್ ಕಂತಿತ್ತೆರ್. ದಾಯೆ ಪಂಡ ಮಧ್ಯಾಹ್ನ ಮುಟ್ಟ ಉಂತೊಡತೆ, ಅಂಚಾದ್ ಬಾಲೆಗ್ ಪಲಾವ್ ತಿಂದಂಡ ಬಜ್ಜಿ ಗಟ್ಟಿ ಆಪುಂಡು ಪಂದ್ ಯಾನ್ ಸಜ್ಜಿಗೆ ತಿಂದು ನನ ಪಿದಡಿ ಯಾನ್ ಮುಲ್ಪರ್ದ್.
ಓಕೆ, ಎಂಕುಲು ಮುಲ್ಪರ್ದ್ ಪಿದಡಿಯ. ನನ ಹಬ್ಬಿ ಬಾಡಿಗೆ ಹೋಪೇರು. ಎಂಕುಲು ಎಂಕ್ಲ ಮೂಲ ನಾಗ ಬನಕ್ ಪೋಪಿನಿ. ಗಂಟೆ ಆತುಂಡು ಒರ್ಂಬ. ಪತ್ತಾರೆಕ್ ಅವ್ಲು ಉಂತುವೆರೆ ಪಂತೇರು ಕುಡ್ಲಾಡ್ ಜ್ಯೋತಿಡ್. ಅಂಚ ಜ್ಯೋತಿಗ್ ಜ್ಯೋತಿಗ್ ಅಮ್ಮನ ಅಮ್ಮಲ ಅಕ್ಕಲ, ಅಕ್ಕ ಪಂಡ ದೊಡ್ಡಮ್ಮನ ಮಗಲ್, ಅಮ್ಮಲ ದೊಡ್ಡಮ್ಮನ ಮಗಲ್ಲ ಜ್ಯೋತಿಡ್ ಬತ್ತು ಉಂತುವೆ ಪಂತೇರು. ಅಂಚಾದ್ ಪೋಪಿನಿ. ಜ್ಯೋತಿಗ್ ಪೋದು ಅದಿಗ್ಲೆ ತಿಕ್ಕುವೆ.
ಯಾನ್ ಬಸ್ಡ್ ಪೋನಗ ಎನ್ನುನು ಯಾನ್ ಲೇಟ್ ಆಂದ್, ಪಾಪ ಅಕುಲು ಕಾಪೊಡಾಂದ್ ಪಂದ್ ಯಾನ್ ಮಸ್ತ್ ಎನ್ನೊಂದಿತ್ತೆ. ಬಟ್ ಜ್ಯೋತಿಗ್ ಯಾನ್ ಫಸ್ಟ್ ರೀಚ್ ಆಯೆ. ಅಕ್ಲೆಗ್ ಯಾನ್ ಸುಮಾರು ಮುಕ್ಕಾಲ್ ಗಂಟೆ ಮುಟ್ಟ ಕಾತೆ ಅಲ್ಪ ಬಸ್ ಸ್ಟ್ಯಾಂಡ್. ಬೊಕ ಫೈನಲ್ ಆದ್ ಬತ್ತೆರ್. ಎಂಕ್ ಬಸ್ ತೂಪಿನನೆ ಬೇಲೆ, ಬತ್ತೆರಾ ಬತ್ತೆರಾ ಪಂದ್.
ಇಲ್ಲ, ಒಂದು ರಡ್ಡಲ ಬತ್ತಾನ. ಒಂಜೆಲೆ ತೋರ್ಪುನ ಒಂದಾರು, ಒಂಜೆಲೆ ತೋರ್ಪು. ಹಾಯ್ ಹಾಯ್ ಹಾಯ್. ಪೊಯ್ ಅಲ್ಲ ಮೆಚಿಂಟು ಪೋಯಕ್ಕ ಅಂಚೆ.
ಕೆಲವರು ದುಂಬು ಪೋತೆರ್, ಎಂಕುಲು ರಡ್ಡನೇ ಗ್ಯಾಂಗ್ ಎಂಕಲ್ನ, ಅಂಚಾದ್ ಒಟ್ಟಿಗೆ ಪೋವೊಂದುಲ್ಲ. ಎಂಕ್ಲೆಗ್ ಮಂಜೇಶ್ವರ, ಮಂಜೇಶ್ವರದ ಸುಮಾರು ದೂರ ಪೋರೆಂಡು ಕೇರಳ. ಅಂಚಿ ಪೋನಗ ಫುಲ್ಲು ಮಲಯಾಳಂದ ಬೋರ್ಡ್.
ಓಕೆ, ಫೈನಲಿ ಎಂಕುಲು ಎಂಕ್ಲ ಡೆಸ್ಟಿನಿ ರೀಚ್ ಆತಿಜ, ಪೋಂದುಲ್ಲ ಸಾದಿಡ್.
ಫಸ್ಟ್ ಒಂಜಿ ಗ್ಯಾಂಗ್ ಪೋತುನೆ ಕಲ್ಲ ಎದುರುಡು. ಅಕ್ಲೆಗ್ ದಿಕ್ಕೆ ತೋಜಿಜಿಗೆ. ಮುಲ್ಪ ಪನ್ಪಿನಿ, ಮುಲ್ಪ ಏತ್ ಸಲಿ ಬತ್ತುಂಡಲ್ಲ, ವರ್ಷ ವರ್ಷ ಬತ್ತುಂಡಲ್ಲ, ಮುಲ್ಪ ಸಾಧ್ಯ ದಿಕ್ಕುಜಿ. ಎಂಕುಲೊಂಜಿ ಮುಲ್ಪ ಪಳ್ಳಿ ಉಂಡು, ಇತ್ತ ಗುರ್ತಡ್ ಜಪ್ಪುನು. ಬೊಕ ಕಂಡಕ್ಟರ್ ದುಂಬೆ ಪಂತೆ ಎಂಕುಲು, ಮುಲ್ಪ ಜಪ್ಪಾಲೆ, ಪೊಸೊಟ್ಟು ಪಂಡ ಎಂಕ್ಲೆ ಗೊತ್ತುಜ್ಜಿ, ಮುಲ್ಪ ಜಪ್ಪಾಲೆ ಬಂದು. ಅಂಚಾದ್ ಜಪ್ಪಾಯೆರ್ ಜಪ್ಪಾಯೆರ್. ಪೋಯಿ ಸಲಿ ಎಂಚ ಪಂಡ ಕಂಡಕ್ಟರ್ ಎಂಕ್ಲೆಗ್ ಕಾಸು ಕೊರ್ದು ರಿಕ್ಷಾಡ್ ಗಡಪುಡ್ದಿನಿ ಪಂಡ ಅಕುಲು ಅರ್ಧಡೆ ಉಂತಾದೆರ್ ಎಂಕ್ಲೆನ್. ಈ ಸಲ ಕರೆಕ್ಟ್ ಪ್ಲೇಸ್ ಜತ್ತ. ಬೊಕ ಮುಲ್ಪ ಫುಲ್ಲು ಉಂದು ಪೂರ ಆತನ ಪಂಡ ಕಾಂಕ್ರೀಟ್ ಪೂರ ಎತ್ತರ ಲೆವೆಲ್ ಮಲ್ದೆರ್. ಅಂಚ ಎಂಕ್ಲೆಗ್ ಸಾದಿ ಗೊತ್ತಾಪುಜವು ಏರೆಗ್ಲ ಇಂಚ ಬರಿಯರೆ. ಓಕೆ, ನಾನ ಪೊಯ್. ಫಸ್ಟ್ ಗ್ಯಾಂಗ್ ಎದುರು ಪೋತೆರ್, ಎಂಕ್ಲ ರಡ್ಡೆ ಎತ್ತ ನಾನು ಏರ್ಲ ಬರ್ರೆಜ್ಜಿ. ಪೋಯ್ ನಾನು. ಮಿಸ್ ಆಂಡ್ ಎಂಕ್ಲೆಗ್ ಚಿಕ್ಕ ಬರಿಕ್ ಒಂದು ರೋಡ್ ಗೊತ್ತದು. ಹೊಸ ಹೊತ್ತನಲ್ಲಿ ಎಂಕ್ಲೆಗ್ ರೋಡ್ ಗೊತ್ತಾಪುಜಿ. ಅಕ್ಲು ಪೋಯಿರ ಅಂಚಿ. ಹಾಂ, ಪಿರ ಪೋಂದುಲ್ಲ ಅಂತಿಂತು. ನಮ್ಮ ನಾಗನಾಡಿ ಎತ್ತುಂಡಾಂಡ್ ನಮ್ಮ. ಓಕೆ, ಏನ ಬಾರಿ ತಿರ್ಗಿಯರಿಗೆ. ಎಂಕುಲು ಅಲ್ಪನೆ ಜತ್ತಿನಿ.
ಮೊಕುಲು ಮಿತ್ತು ಜೈದಿರ ಉಲ್ಟ ಪಲ್ಲಿ.
ಪಲ್ಲಿದಲ್ಪ ಜತ್ತನೆ ಅಲ್ಪ ಅಡ್ಡ.
ಅಂದ್. ಎಂಕುಲಿಂಚಿ ಬತ್ತು ಬೊಕ್ಕ ಅಲ್ಪ ನೂರ ಬತ್ತ ಸೀದಾ.
ಲಾಗಿದ ಅಲ್ಪ ಗಂಟಿ.
ಅಂದ್ ಎಂಕುಲ್ಲ.
ರಿಕ್ಷಾ ದಿಕ್ಕು ರಿಕ್ಷಾ.
ಹಾಯ್ ಹಾಯ್ ಅಣ್ಣ, ಅಣ್ಣ ಹಾಯ್. ತಿರ್ಗಿಯರಿಗೆ ನಿಖಲ್ ಸುಮಾರು. ಹಾಯ್ ಆಂಟಿ ಅಲ್ಲೇ.
ಫ್ಯಾಮಿಲಿದಕ್ಲೆನ್ ಮೀಟ್ ಆನಗ ಅವರು ಮಸ್ತ್ ಖುಷಿ ಆಪುಂಡು ಮನಸ್ಸಿಗೆ. ಅಕಲ್ನ ಪಾತೆರ್ದ್ ಮನಸ್ಸಿಗೆ ಒಂತೆ ನೆಮ್ಮದಿ ಆಪುಂಡು. ಅಂಚ ಅಮ್ಮನಕುಲು ತಂಬಿಲ ಬೊಕ್ಕ ವಂತಿಗೆ ಬರೆಪಾವೊಂತೆರ್. ಅಂಚ ಯಾನ್ಲ ಬರೆಪಾಯೆ. ಈ ಸಲ ಒಂಜಿ ಸಮಾಧಾನ ದಾದ ಪಂಡ ಬರ್ಸ ಇಜ್ಜಾಂಡ್. ಅವು ಒಂಜಿ ಬಚ್ಚವು ಇಜ್ಜಿಂಡ ಪೋಯರ್ನೆ ಆತಂದ್. ಯಾನ್ ಬರ್ಸ ಇತ್ತುಂಡ ಬರ್ಪುಜಿಂದೆ ಪನೊಂದಿತ್ತೆ. ದಾಯೆ ಪಂಡ ಬಾಲೆಲ ಉಲ್ಲೆ, ಅಯನ್ ಪತೊಂದು ಪೋರೆ ಸಾಧ್ಯನೇ ಇಜ್ಜಿ. ಅಂಚಾದ್ ದಾದನ ಪುಣ್ಯಡ್ ಬರ್ಸ ಬೈಜಿ.
ಈ ಸಲ ಪೂಜೆನಾಗ ಮಸ್ತ್ ಲೇಟ್ ಆದಿತ್ತುಂಡು. ಅಂಚಾದ್ ಮಾತೆರೆಗ್ಲ ಸುಸ್ತುಲ ಬಡವುಲ ಪೂರಲ ಆದಿತ್ತುಂಡು. ಅಂಚ ಫೈನಲಿ ಪೂಜೆ ಆದ್ ಪ್ರಸಾದ ಕೊರೊಂದುಲ್ಲೆರ್. ಬ್ರಹ್ಮಾರ್ಪಣೆ ಪೂರ ಬುಡೊಂದುಲ್ಲ. ಈ ಸಲ ಪೋಯಿ ಸಲರ್ಲ ಮಸ್ತ್ ಜನ ಬತ್ತಿತ್ತೆರ್. ಅಂಚ ಒಂಜಿ ಮೈಟ್ ಬ್ರಹ್ಮಾರ್ಪಣೆ ಬುಡ್ರೆ ಲೈನ್, ಬೊಕೊಂಜಿ ಮೈಟ್ ಒಣಸುದ ಲೈನ್. ಉಂತು ಉಂತು ಉಂತುದು ಸಾಕಾದ್ ಪೋಂಡು. ಒಣಸ್ ಒಂಜಿ ಬಂಜಿಗ್ ಬೂರ್ನಗ ಅಯ್ಯಮ್ಮ ಪನ್ಲಕ ಆತುಂಡು. ಪಂಡ ಮಸ್ತ್ ಜೋರು ಬಡತುಂಡು. ಒಣಸ್ ಆನಗ ಎಂಕಲ್ನ 3 ಗಂಟೆ ಆತ್ ಟೈಮ್ ವೇಟ್ ಮಲ್ದ ಎಂಕುಲು. ಫೈನಲಿ ಇಲ್ಲ ಪೋಪಿನ ಟೈಮ್.
ಪೂರ ಕಪ್ಪು ಕಪ್ಪು ತೋಜೊಂದುಲ್ಲ ದೊಂಬುಡು. ನಮ್ಮ ಮೂಲು ಉಂತುದೀನಿ ಸೆಲ್ಫಿ ತೆಪ್ಪೆರಂದು ಯಾನ್ ವಿಡಿಯೋ ಮಲ್ತೊಂದುಲ್ಲೆ. ಅಂಚ ನನ ಪೋಪಿನಿ. ಮಾತೆರ್ಲ ಸುಸ್ತಾತೇರ್. ಗಂಟೆ ಆತಂಡು. ಏತ್ ಮೂಜರ ಬತ್ತನ ಗಂಟೆ ಮೂಜರ ಒಂದು ಬತ್ತಂಡೆ. ಮಸ್ತ್ ಲೇಟ್ ಆಂಡ್. <laughs> ಓಕೆ, ಮಾತೆರ್ಲ ಬಾಯ್ ಬಲ್ಲೆ.
ಕಾಡೆ ಎಂಚ ಬೈದ ಮಾತೆರ್ಲ ಅಂಚನೆ ಮಾತೆರ್ಲ ಪಿರ ಪೋಯೆರ್. ಖುಷಿ ಆಂಡ್ ಫ್ಯಾಮಿಲಿ ದೊಟ್ಟುಗು ಒಂಜಿ ಪೂಜೆಗ್ ಪೋಯಿನ. ಇಲ್ಲಾಗ್ ಬತ್ತುದು ಮಸ್ತ್ ಸುಸ್ತಾತುಂಡು. ಗಂಟೆ ಯಾನ್ ಇಲ್ಲಾಗ್ ಇತ್ತಿನಗ ಆಜರೆ ಅಂಚ ದಾಲ ಮಲ್ದಿಜಿ. ಬೊಕ ಹಸ್ಬೆಂಡ್ ಚಪಾತಿ ರೆಡಿ ಚಪಾತಿಲ ಮಶ್ರೂಮ್ ಚಿಲ್ಲಿಲ ಕಂತೇರ್. ಅಂಚಾದ್ ಇನಿತ ವ್ಲಾಗ್ ಇಂಚ ಇತ್ತುಂಡು ಪಂದ್ ಕಮೆಂಟ್ ಮಲ್ಪುಲೆ. ಬಾಯ್.